ಕಮಿಷನ್ ರೀ ಏನ್ ನಾನು ಹೇಳುದು ನಿಮಗೆ ಅರ್ಥ ಆಗ್ತದಾ ಇಲ್ವಾ ಭಾಷೆ ಅರ್ಥ ಆಗ್ತದ ನಿಮಗೆ ಇಲ್ವಾ ಆ ರೋಡ್ ಎಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂದ್ರೆ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ಏನಾಯ್ತು ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ಏನ್ ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವ ನಾನು ಮೂರು ದಿವಸ ಅಲ್ಲಿ ಮಾಡ್ಬೇಕು ಅಂತ ನೀವು ಎಲ್ಲಿ ಮಾಡಿದಾರೆ ಎಲ್ಲಿ ಮಾಡಿದಾರೆ ಹೇಳಿ ತಲೆಲ್ಲಾಧನಿಗೆ ಕೊಟ್ಟ ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳಿದೆ ವೈ ಟೇಕಿಂಗ್ ಎವ್ರಿಂಗ್ ಲೈಟ್ ನೀವು ಕಮಿಷನರ್ ಆಗಿರೋದು ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಯಾವ ಅವ್ನು ಇಂಜಿನಿಯರ್ ತಲೆ ಇದು ಕಟ್ಟಿ ಅವನಿಗೆ ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನ್ ಮಾಡ್ತಾನೆ ಅಂತ ಕೇಳಿ ಏನ್ ನಿಮಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳಿದು ಜನ ಇಲ್ಲಿ ಸಾಯ್ತಾರೆ ಹೋಗ್ಲಿಕ್ಕೆ ಆಗುದಿಲ್ಲ ನಾನು ಮೊನ್ನೆ ಹೇಳಿದ್ದೀನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ ಯಾಕೆ ವೈ ಯು ಆರ್ ಟೇಕಿಂಗ್ ಲೈಟ್ ಏನಾಗಿದೆ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್ ನೀವು ಯಾವಾಗ ನೋಡಿದ್ರೆ ನೀವು ಬೆಂಗಳೂರಲ್ಲಿ ಇರ್ತೀವಿ ಏನ್ ಸ್ಟಾರ್ಟ್ ಆಗಿದೆ ಎಲ್ಲಿ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಎಲ್ಲಿ ಸ್ಟಾರ್ಟ್ ಆಗಿದೆ ಒಂದು ವಾರದಲ್ಲಿ ಮಾಡುದ ಕೆಲಸ ಆ ರಾಧಾಕೃಷ್ಣ ಅವನಿಗೆ ಉಪ್ಪಿನ ಅಂಗಡಿ ಅವರಿಗೆ ಕ್ವಾಲಿಟಿ ಕೆಲಸ ಮಾಡ್ತಾರೆ ಅಂತ ಹೇಳಿದೀನಿ ನೀವು ಸೀದೇ ವೈ ಆರ್ ಟೇಕಿಂಗ್ ವೆರಿ ಲೈಟ್ ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನ್ ರಾಕೆ ಮತ್ತೆ ಏನು ಮಾತಾಡುದ್ರಿ ನೀವು ವರ್ಕರ್ಸ್ ಡನ್ ಆರ್ ನಾಟ್ ಇಟ್ ಅಲ್ಮಿ ಏನ್ ಮಾತಾಡುದು ನೀವು ಒಂಬತ್ತು ದಿವಸ ಆಯಿತು ಇಲ್ಲಿ ವರ್ಕ್ ಆಗಿದೆಯಾ ನೋಡಿ ರೋಡ್ ಆಗಿದೆ ಅಂತ ನೋಡಿ ನೀವು ಹತ್ರ ಯಾರ ಹತ್ರ ಮಾತಾಡಿದಿರಿ ನೀವು ಎಲ್ಲಿ ಕೆಲಸ ಆಗಿದೆ ಎಲ್ಲಿದೆ ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವರಿಗೆ ಕೊಡಿ ಅಂತ ಎಲ್ಲಿ ಮಾಡಿದ್ರಿ ಕೆಲಸ ನಿಮಗೆ ಹಾಕೋದಿದ್ರೆ ನಾನು ಕೆಲಸ ಶುರು ಮಾಡಿ ಹಾಗಾದ್ರೆ ನನಗೆ ಗೊತ್ತಿದೆ ಹೇಗೆ ಮಾತಾಡಬೇಕು ಮಾಡಬೇಕು ಅಂತ ಒಯ್ಯೋ ವೆರಿ ಲೈಟ್ಲಿ ಆರ್ ಯು ಕಮಿಷನರ್ ಫಾರ್ ಎವ್ರಿಥಿಂಗ್ ತಿಂಗ್ ಯುವರ್ ಗಿವಿಂಗ್ ಟು ಯುವರ್ ಸಪೋರ್ಟ್ನೆಟ್ ಯಾವಾಗ ನೋಡಿದ್ರೆ ಬ್ಯಾಂಗ್ಳೂರ್ ಅಲ್ಲಿ ಅಲ್ಲಿ ಇಲ್ಲಿದೆ ಅಂತ ಹೇಳ್ತೀರಿ ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರಿ ಹಾಗೆ ಮಾಡ್ತೀನಿ ಸರ್ ಹೀಗೆ ಮಾಡ್ತೀನಿ ಅಂತ ನಾನು ಎರಡು ಮೂರು ಸಲ ಹೇಳಿದೆ ನೋಡಿ ಡೋಂಟ್ ಟೇಕ್ ಲೈಟ್ಲಿ ಇಲ್ಲಿ ರೋಡೆಲ್ಲ ಇದನ್ನು ಮಾಡ್ಲಿಕ್ಕೆ ಹಾಕಿ ನೀವು ನಾಳೆ ಕೆಲಸ ಶುರುವಾಗಬೇಕು ನಾನು ವೆರಿ ಸೀರಿಯಸ್ ನಾಳೆ ಎಲ್ಲಾದ್ರೂ ನಾನು ಮೊನ್ನೆ ರಾಧ ನನಗೆ ಕೊಡಿ ಅಂತ ಹೇಳಿದ್ರೆ ಏನಾಯ್ತು ನಿಮ್ಗೆ ಕೊಡ್ಲಿಲ್ವ ಕೆಲಸ ಅಲ್ಲ ನೀವು ಮಾತಾಡೋದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್ ನೀವು ಮಾತಾಡಿ ಮಾಡುದು ಯು ಸಾಟ್ ನೋ ಸಾಟ್ ವಾಟ್ ಇಸ್ ಅಲ್ಲ ಮಾಡಿ ನೀವು ನೋಡಿ ಮಾತಾಡ್ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ ಇನ್ನೊಂದು ಮಳೆಗಾಲ ಆಗೋರೆ ಮಾತಾಡ್ತಾನೆ ಇರ್ತೀರಾ ಅಲ್ಲ ಯು ಟು ಡೂ ದ ವರ್ಕ್ ಪಬ್ಲಿಕ್ ಏನು ಅಂತಾರೆ ನೀವು ಒಂದು ದಿವಸ ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಇರ್ತಾರೆ ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯ್ತು ಇಲ್ಲಿ ನೋಡ್ಕೊಡೋರು ಯಾರು ನೋಡಿ ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ ಇನ್ನೊಬ್ಬ ಮಿನಿಸ್ಟರ್ ಕಳೀರಿ ನನಗೆ ಅದೆಲ್ಲ ಅಗತ್ಯ ಇಲ್ಲ ಮೈ ಕಾನ್ಸ್ಟ್ಯೂನ್ಸಿ ವರ್ಕ್ ಅಷ್ಟು ಗೆಟ್ ಇನ್ ಯು ಆರ್ ದ ಕಮಿಷನರ್ ಇಫ್ ಯು ಆರ್ ನಾಟ್ ಏಬಲ್ ಟು ಡೂ ಲೆಟ್ ಮೀನು ಐ ವಿಲ್ ಡೂ ಇಟ್ ಇದು ಸುಮ್ಮನೆ ದಿವ್ಸಲ್ಲೂ ಅವ್ರಿಗೆ ಹೇಳಿದೀನಿ ಇವ್ರಿಗೆ ಹೇಳಿದೀನಿ ಸೆಕ್ರೆಟರಿ ಕರೆದಿದ್ದಾರೆ ಅಲ್ಲೇ ಅದೇ ಮಾಡಿ ಇಲ್ಲಿ ಏನ್ ಮಾಡಬೇಡಿ ಅಲ್ಲಿ ಹೋದ್ರೆ ಇಲ್ಲಿ ಕೆಲಸ ಮಾಡಿಸೋಕ್ಕಾಗಲ್ವ ನಿಮ್ಗೆ ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ಮಾಡ್ಬೇಕು ನೀವು ಅಂತ ನೀವು ಯು ಆರ್ ಟೇಕಿಂಗ್ ಗ್ರಾಂಟೆಡ್ ಎಲ್ಲ